Hi hello friends, welcome to Vaishnavi kitchen vlogs. Friends, ನಾನು ಹಿಂದಿನ ಲಾಗ್ನಲ್ಲಿ ನಿಮಗೆ ದೇವಸ್ಥಾನ ಅಂದರೆ ಚಂಡಿಕಾ ಪರಮೇಶ್ವರಿ ದೇವಸ್ಥಾನ ಹಾಗೂ ಮರವಂತೆ ಬೀಚನ್ನು ತೋರಿಸಿದ್ವಿ. ಹಾಗೆ ಅದೇ ಪ್ಲೇಸಲ್ಲಿ ಒಂದು ಇವಾಗ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಅದು ಯಾವುದಂದರೆ anegudde ದೇವಸ್ಥಾನ, kumbashi ಯಲ್ಲಿ ಇದೆ. ಇದು ಕೂಡ ತುಂಬ ಅಂದರೆ ವಿಶೇಷತೆಯನ್ನು ಹೊಂದಿರುವಂತಹ ದೇವಸ್ಥಾನವಾಗಿದೆ. ಇಲ್ಲಿ ಅಂದರೆ ದಕ್ಷಿಣ ಕನ್ನಡದಲ್ಲಿ ಕನ್ನಡದಲ್ಲಿ ನಾವು ಅನೇಕ ವಿನಾಯಕನ ದೇವಸ್ಥಾನಗಳನ್ನು ನೋಡಬಹುದು. ಅದರಲ್ಲಿ ಇದು ಒಂದು ಕೂಡ anegudde ದೇವಸ್ಥಾನ ಅಂತ ಹೇಳಿದರೆ ತಪ್ಪಾಗಲಾರ್ದು. anegudde ದೇವಸ್ಥಾನ ಅಂತ ಹೇಳಿದರೆ ಆನೆ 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 ಬೆಟ್ಟ ಅಂತ ಹೇಳ್ಬೋದು. ಇದಕ್ಕೋಸ್ಕರ ಇದಕ್ಕೆ anegudde ದೇವಸ್ಥಾನ ಅಂತಲೂ ಕೂಡ ಕರಿಬೋದು. ಮತ್ತು ಇದಕ್ಕೂ ಹಲವಾರು ಅರ್ಥಗಳು ಇದೆ. ಈ ಸ್ಥಳವು ಬೆಟ್ಟದ ತುದಿಯಲ್ಲಿರೋದ್ರಿಂದ ವಿನಾಯಕನ ದೇವಾಲಯಕ್ಕೆ ಹೆಸರುವಾಸಿಯಾಗಿದೆ. ಆದ್ದರಿಂದ ಈ ಪ್ರದೇಶವನ್ನು anegudde ಅಂತಲೂ ಕರೆಯಬಹುದು. ಈ ಊರಿಗೆ kumbashi ಎನ್ನುವ ಒಂದು ಹೆಸರು ಕೂಡ ಇದೆ. kumbashi ಅಂದರೆ ಅವನೊಬ್ಬನು ರಾಕ್ಷಸ. ಹಿಂದಿನ ಇತಿಹಾಸದಲ್ಲಿ ಕುಂಬಾಸುರನನ್ನು ಸಂಹಾರ ಮಾಡಿರ್ತಾರೆ. ಯಾರಂದರೆ ಪಾಂಡವರಲ್ಲಿ ಒಬ್ಬರಾದ ಭೀಮ. ಭೀಮನು ಕುಂಬಾಸುರನನ್ನು ಸಂಹಾರ ಮಾಡಿರ್ತಾನೆ. ಹಾಗಾಗಿ ಇದಕ್ಕೆ kumbashi ಅಂತಲೂ ಕರೀತಾರೆ. ಮತ್ತು ಯಾವುದಕ್ಕೆ ಅಂತ ಹೇಳಿದರೆ ಈ ವಿನಾಯಕ ಅಂದರೆ ಗಣೇಶ ಇರ್ದಾನಲ್ವ ಫ್ರೆಂಡ್ಸ್, ಅವನು ಒಂದು ಶಕ್ತಿಯುತವಾದ ಶಸ್ತ್ರವನ್ನು ಕೊಟ್ಟಿರ್ತಾನೆ ಭೀಮನಿಗೆ. ಆ ಶಸ್ತ್ರದಿಂದ ಕುಂಬಾಸುರನನ್ನು ಸಂಹಾರ ಮಾಡಿದ್ರಿಂದ ಇದಕ್ಕೆ kumbashi ಅನ್ನೋ ಹೆಸರು ಬಂದಿದೆ. ಮತ್ತು ಇಲ್ಲಿ ಡಿಸೆಂಬರ್ನಲ್ಲಿ ರಥೋತ್ಸವ ಆಗುತ್ತೆ. ಸಾಕಷ್ಟು ಪ್ರಮಾಣದಲ್ಲಿ ನಾವು ಭಕ್ತಾದಿಗಳನ್ನು ನೋಡ್ಬೋದು. ತುಂಬ ಅಂದರೆ ತುಂಬ ವಿಶೇಷವಾಗಿ ಪೂಜೆಗಳು ಸಲ್ಲಿಸ್ತವೆ. ಮತ್ತು ಸಂಕಷ್ಟಹರ ಗಣಪತಿ, ಗಣೇಶ ಅಂದ್ರೇ ಸಂಕಷ್ಟಹರ ಗಣಪತಿ ಅಂತಲೇ ಹೇಳ್ಬೋದು. ನಮ್ಮ ಇಷ್ಟಾರ್ಥಗಳನ್ನು ಪೂರೈಸ್ತಾನೆ. ಅದಕ್ಕೋಸ್ಕರ ನೀವು ಕೂಡ ದರ್ಶನವನ್ನು ತಗೊಳ್ಳಿ. ಇಲ್ಲಿ ಸಾಧ್ಯವಾದರೆ ಈ ಕಡೆ ಬಂದರೆ, ಉಡುಪಿ ಹತ್ರ ಬಂದರೆ, ಉಡುಪಿಯಿಂದ ಮೂವತ್ತು ಕಿಲೋಮೀಟ್ರ್ ಅಷ್ಟೇ ಫ್ರೆಂಡ್ಸ್, ಇಲ್ಲಿ ಬಂದು ದರ್ಶನವನ್ನು ತಗೊಳ್ಳಿ. ಇಲ್ಲಿಯ ಗಣೇಶ ತುಂಬ ವಿಶೇಷವಾದದ್ದೇ ಅಂತಲೇ ಹೇಳ್ಬೋದು. ನಾಲ್ಕು ಕೈಗಳುಳ್ಳ ಗಣೇಶ ಅಂತಲೇ ಹೇಳ್ಬೋದು. ಎರಡು ಕೈ ಈ ಥರ ಮೇಲೆ ಹಸ್ತವಾಗಿ ಇದೆ, ಇನ್ನು ಎರಡು ಕೈ ಕೆಳಗಡೆ. ಹೀಗಾಗಿ ನಾಲ್ಕು ಕೈಗಳನ್ನು ಹೊಂದಿರುವ ಒಂದು ಗಣೇಶ ಅಂತಲೇ ಹೇಳ್ಬೋದು. ಅಂದರೆ ವರದ ಹಸ್ತದಲ್ಲಿ ಎರಡು ಕೈಗಳು, ಇನ್ನೆರಡು ಕೈಗಳು ಕೆಳಮುಖವಾಗಿ ಹಿಡಿದಿದ್ದಾನೆ. ಇದು ಕೂಡ ಪವಿತ್ರ ಸ್ಥಳ ಅಂತಲೇ ಹೇಳ್ಬೋದು. ಸಾಧ್ಯವಾದರೆ ಈ ಕಡೆ ಬಂದರೆ ನೀವು ಖಂಡಿತವಾಗಿಯೂ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ. ಫ್ರೆಂಡ್ಸ್, ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿ. ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಮತ್ತು ಇಲ್ಲಿ ಊಟ ಕೂಡ, ಪ್ರಸಾದ ಕೂಡ ಇರುತ್ತೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಇಲ್ಲಿ ಇಲ್ಲಿ ನೀವು ಡೈಲಿ ಅನ್ನ ಪ್ರಸಾದ ಇರುತ್ತೆ. ನೆಕ್ಸ್ಟ್ ಮತ್ತೆ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you, thank you for watching.